ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ ನಮಸ್ಕಾರಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಒಳ್ಳೆಯ ರೇಟು ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ. ಯಾರೆಲ್ಲ ಶುಂಠಿ ಸ್ಟಾಕ್ ಇದ್ದವರು ತಂದು ಮಾರಾಟ ಮಾಡೋದು ಒಳ್ಳೆಯದು. ಈ ಚಿಕ್ಕ ಚಿಕ್ಕದು ಏನು ತುಂಡೈತಲ್ಲ, ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಪೈಲ ಎರಡು ಸಾವಿರ ರೂಪಾಯಿ ಮಾರ್ತಿತ್ತು. ಈಗ ನೋಡಿ, ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಮಾಹಿತಿ. ಶುಂಠಿ ರೇಟ್ ಜಾಸ್ತಿ ಆಗಿದೆ. ಪ್ರತಿಯೊಂದಕ್ಕೂ ತಾವು ತಂದು ಮಾರಾಟ ಮಾಡೋದು ಒಳ್ಳೆಯದು. ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. gingerrate ಆಪ್ ಜೋ ದೇಖ್ ರಹಾ ಹೈ ಅದ್ರಕ್ ರೇಟ್. ನೀವು ನೋಡ್ತಾ ಇರುವಂಥ ಶುಂಠಿಗೆ ಅದ್ರಕ್ ರೇಟ್ देखिए कितना है, पाँच हज़ार रुपये में एक क्विंटल है. ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿ ಮಾರ್ಕೆಟ್ ಬೆಲೆ ಒಳ್ಳೆಯ ಮಾಹಿತಿ. ಇವತ್ತು ನೋಡಿ ಏನು ರೇಟ್ ಆಗಿದೆ, ಟಾಪ್ ರೇಟ್ ಎಲ್ಲಿಗೆ ಬಂದಿದೆ, ಎಷ್ಟು ರೇಟ್ ಆಗಿದೆ ಅನ್ನೋದು ನೋಡೋಣ ಬನ್ನಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಬಹಳ ಒಳ್ಳೆ ಚೆನ್ನಾಗಿ ರೇಟ್ ಓಡ್ತಾ ಇದೆ. ತಾವು ಯಾರಾದರೂ ಕಿತ್ತಿ ಸ್ಟಾಕ್ ಕಿತ್ತ ಇಟ್ಟಿದ್ದರೆ ಮಾರಾಟ ಮಾಡೋದು ಒಳ್ಳೆಯದು. ಯಾಕಂದರೆ ಮುಂದೆ ಹೆಚ್ಚಾಗ್ತದೋ ಕಮ್ಮಿ ಆಗ್ತದೋ ಗೊತ್ತಾಗಲ್ಲ. ಐದು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಶುಂಠಿಗೆ. gingerrate ನೋಡಿ, ಟಾಪ್ ರೇಟ್ ನೋಡೋದಾದರೆ ಐದು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ. ನೋಡಿ ಎಷ್ಟು ದಪ್ಪ ಚೆನ್ನಾಗಿ ಐತಿ, ಒಳ್ಳೆಯ ಮಾರ್ಕೆಟ್ ರೇಟು ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಯಾರಿಗೆಲ್ಲ ತಂದು ಮಾರಾಟ ಮಾಡೋದಿದ್ದರೆ ಬೇಗ ಮಾರಾಟ ಮಾಡಿ. ಮತ್ತು ಇನ್ನೂ ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಆರುನೂರು ರೂಪಾಯಿ. ಸ್ವಲ್ಪ ಕಪ್ಪು ಇದು ಐತಿ, ತುಂಡು ಐತಿ, ಹಾಗಾಗಿ. ಫ್ರೆಂಡ್ಸ್, ಬೆಳ್ಳುಳ್ಳಿ ರೇಟ್ ನೋಡೋಣ. ಬೆಳ್ಳುಳ್ಳಿ लहसुन का ರೇಟ್ ಕ್ಯಾ ಹೈ ಆಜ್ ಕಾ ದಿನ್ ಮಾರ್ಕೆಟ್ ಮೇ. ಬೆಳ್ಳುಳ್ಳಿ ರೇಟ ಬೆಳ್ಳುಳ್ಳಿ ರೇಟ್ ಇವತ್ತು ಮಾರ್ಕೆಟಲ್ಲಿ ಸ್ವಲ್ಪ ಚೇತರಿಕೆ ಆಗಿದೆ ಅಂತೆ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ. ನೋಡೋಣ ಬನ್ನಿ. ಬೆಳ್ಳುಳ್ಳಿ ಗರಿಷ್ಠ ಕನಿಷ್ಠ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಆಗಿದೆ. ನೋಡಿ, ಮೊನ್ನೆ ಗುರುವಾರ ಶುಕ್ರವಾರ ಎಂಬತ್ತೈದು ತೊಂಬತ್ತು ಲಾಸ್ಟ್ ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿಗೆ ಟಾಪ್ ರೇಟ್ ಇತ್ತು. ಇವತ್ತು ಹನ್ನೆರಡು ಸಾವಿರ ರೂಪಾಯಿಗೆ ಟಾಪ್ ರೇಟ್ ಆಗಿದೆ ಬೆಳ್ಳುಳ್ಳಿ ರೇಟ್. ಮಧ್ಯಮ ನೋಡೋದಾದರೆ ಆರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಎಂಟು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಹತ್ತು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಚೆನ್ನಾಗಿ ದಪ್ಪ ಇದ್ದಿದೆ ಹನ್ನೆರಡು ಸಾವಿರ ರೂಪಾಯಿ. Thank you, bye.